ದೀಪ ಫೌಂಡೇಶನ್ ಬಗ್ಗೆ ನಿಮ್ಗೆ ಸ್ವಲ್ಪ ಸ್ವಲ್ಪ ಆದರೂ ಎಲ್ಲ ಗೊತ್ತಿದೆ ರೀ. ಮತ್ತು ಪ್ರವೀಣ್ ಸರ್ ಅವ್ರನ್ನ ಅವರು ಸಂಸ್ಥಾಪಕರು ಅದಾರ, ಅವ್ರ ಜೊತೆ ನಿಮ್ಮದು ಒಡನಾಟನೂ ಇದೆ.
ಹ್ಮ್.
ಅದಕ್ಕೆ ನಮ್ಮ ಅಕ್ಷರ ದೀಪ ಫೌಂಡೇಶನ್ ಬಗ್ಗೆ ನಿಮ್ದು ಏನು ಅಭಿಪ್ರಾಯ ಐತಿ ಅನ್ನೋದನ್ನು ಒಂದು ನಾಲ್ಕು ಇದ್ರಾಗ ನಮ್ಗೆ ಹೇಳ್ಬೇಕು.
ಪ್ರವೀಣ್ ಕನ್ಯಾಳ್ ಸರ್ ಅವರು ಕೆಲವು ವರ್ಷಗಳಿಂದ ಅಕ್ಷರದೀಪ ಫೌಂಡೇಶನ್ ಎನ್ನುವಂಥ ಒಂದು ಸಂಘಟನೆ, ಸಾಹಿತ್ಯ ಸಸಿ ಯುವ ಕವಿಗಳಿಗೆ ಮತ್ತು ಸಾಹಿತ್ಯದಲ್ಲಿ ತೊಡಗಿಸಿಕೊಳ್ಳಬೇಕೆನ್ನುವಂಥ ವ್ಯಕ್ತಿಗಳಿಗೆ ಹೊಸ ಒಂದು ಅವಕಾಶವನ್ನು ಕಲ್ಪಿಸಿಕೊಡುವ ಕಾರ್ಯಕ್ರಮವನ್ನು ಇಟ್ಟುಕೊಂಡ್ರು. ಗದಗ್ ಅವರ ಮುಖ್ಯ ಕೇಂದ್ರ ಆಗಿದ್ದರೂ ಕೂಡ ಇಡೀ ರಾಜ್ಯದಲ್ಲಿ ತನ್ನ ಕವಿಗಳನ್ನು ಮತ್ತು ಸಾಹಿತಿಗಳನ್ನು ವೇದಿಕೆಗೆ ತರುವ ಮುಖ್ಯ ಉದ್ದೇಶವನ್ನು ಇಟ್ಟುಕೊಂಡು ಇಂಥ ಒಂದು ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದಾರೆ. ಮತ್ತು ಅದು ಬಹಳ ವ್ಯವಸ್ಥಿತವಾದ ರೀತಿಯಲ್ಲಿ ಬೆಳೀತಾ ಬಂದದ್ದು. ಒಂದು ಸಾಹಿತಿಗಳಿಗೆ, ಕವಿಗಳಿಗೆ ತಮ್ಮ ಸಾಹಿತ್ಯ ಕೃತಿಗಳನ್ನು, ಪದ್ಯಗಳನ್ನ, ಕವನಗಳನ್ನು ಪ್ರಸ್ತುತಿಪಡಿಸಲಿಕ್ಕೆ ಅವಕಾಶ ಕಲ್ಪಿಸಿಕೊಡ್ತಾ ಇರೋದಾದರೆ, ಮತ್ತೆ ಆ ಸಾಹಿತಿಗಳಿಗೆ ಅಥವಾ ಯುವ ಸಾಹಿತಿಗಳಿಗೆ ಮತ್ತಷ್ಟು ಪ್ರೋತ್ಸಾಹ ಕೊಡುವ ದೃಷ್ಟಿಯಿಂದ ಬೇರೆ ಬೇರೆ ಪ್ರಶಸ್ತಿಗಳನ್ನು ನೀಡಿ ಅವರನ್ನು ಇವಲ್ಲಿ ಒಂದು ಹೊಸ ಚೈತನ್ಯದಿಂದ ಮುಂದುವರಿಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ತಾ ಇದ್ದಾರೆ. ಇದು ಅವರ ಒಂದು ಬಹಳ ಒಳ್ಳೆಯ ಆದರ್ಶದ ನಡೆ ಆಗಿದೆ ಅಂತ ನನಗನ್ನಿಸ್ತಾ ಇದೆ. ಇನ್ನಷ್ಟು ಇವರ ಚಟುವಟಿಕೆ ನಿರಂತರವಾಗಿ ಮುಂದುವರಿತಾ ಇದೆ. ಇನ್ನಷ್ಟು ಮುಂದುವರಿ ರಾಜ್ಯದ ಪ್ರತಿ ಜಿಲ್ಲೆಗೆ, ಹಳ್ಳಿಗೆ ತಲುಪುವಂತಾಗಲಿ ಅಂತ ಹಾರೈಸ್ತಾ ಇದ್ದಾರೆ.
Thank you.